ನೀವು ನೋಡ್ತಾ ಇರೋದೇನೆಂದರೆ ಸೋಲಾರ್ ಪ್ಯಾನಲ್ಗಳು, ಬೋರ್ವೆಲ್ಗೆ ಫಿಕ್ಸ್ ಮಾಡಿದಂತಹ ಸೋಲಾರ್ನ ಪ್ಯಾನಲ್ಗಳಿವು. ನಾವು ಅದಕ್ಕೆ ಸುತ್ತಲೂ ಫೆನ್ಸಿಂಗನ್ನು ಅಳವಡಿಸ್ಕೊಂಡಿದ್ದೀವಿ. ಇದೇನು ಕಾಣ್ತಾ ಇದೆಯೋ ರಾಡ್ ಥರ, ಇದು ಸಿಡಿಲು ಬಂದರೆ ಅದನ್ನು ಹಿಡಿದು ಭೂಮಿಗೆ ಬಿಡ್ತಕ್ಕಂಥದ್ದು. ಇದು ಬಂದು ನಿಮಗೆ ಅರ್ಥಿಂಗ್ಗೆ ಮಾಡತಕ್ಕಂಥದ್ದು. ಟೋಟಲ್ 9 ಪ್ಯಾನಲ್ಗಳಿವೆ. ಮಾಮೂಲಿ ಕೇಬಲ್ ಕಲೆಕ್ಷನ್. ಇದು ನಮ್ಮದು ಬೋರ್ವೆಲ್. ಬೋರ್ವೆಲ್ ನೀರು ಸ್ಟಾರ್ಟ್ ಆಗಿದೆ. ಸಮಯ 2:30 ಆಗಿದೆ. ಈಗ ಕ್ಯಾಪ್ ತೆಗಿತೀನಿ ನೋಡಿ ಬೇಕಾದ್ರೆ ಯಾವ ಥರ ನೀರು ಬರುತ್ತೆ. ಫಸ್ಟ್ನೇ ಟೀ ಇದು, ಬೋರ್ನಿಂದ ಬಂದಕ್ಕಂಥ ಫಸ್ಟ್ನೇ ಟೀ ಇದು. ನೀರು ಈಗ ಸಮಯ 2:30 ಆಗಿದೆ, ಸ್ವಲ್ಪ ಕಮ್ಮಿನೇ ಇರುತ್ತೆ. ಬಟ್ ಫಸ್ಟ್ನೇ ಟೀ ಇರೋದ್ರಿಂದ ಸ್ವಲ್ಪ ಪ್ರೆಷರ್ ಇರುತ್ತೆ. ನೋಡಿ, ಇಷ್ಟು ಪ್ರೆಷರ್ ಬರುತ್ತೆ. ಅಂದರೆ ಆಲ್ಮೋಸ್ಟ್ ಅಲ್ಲಿ 2 ಇಂಚ್ ನೀರು ಬಂದರೂ ಕೂಡ ಪ್ರೆಷರ್ ಇರಲ್ಲ. ನಾರ್ಮಲಲ್ಲಿ 12, 12.5, 9:30, 10:30, ಅಪ್ ಟು 1:30, 2 ಗಂಟೆ ತನಕ ಒಂದು 2 ಇಂಚ್ ನೀರು ಒಂದು 150-200 ಗಿಡಕ್ಕೆ ಹೋಗೋ ಥರ ಪ್ರೆಷರ್ ಬರುತ್ತೆ. ನೋಡಿ, ಇದು ಈಗ ನಿಮಗೆ ತೋರಿಸಿದ್ದು ಬೋರ್ವೆಲ್ ಹತ್ರ ಇರೋ ಟೀ ಹತ್ರನೇ. ಈಗ ಬಂದ್ಬಿಟ್ಟು ಇದು ಅಲ್ಲಿಂದ ಫಸ್ಟ್ನೇ ಟೀ, ಇದು ಗೇಟ್ ವಾಲ್ ಇರತಕ್ಕಂಥ ಫಸ್ಟ್ನೇ ಟೀ, ಇದು ಒಂದನೇ ಟೀ, ಇದು ಎರಡನೇ ಟೀ. ಎರಡನೇ ಟೀ, ಇದು ಮೂರನೇ ಟೀ, ಮೂರನೇದು ಮಾಮೂಲಿ ಜೀವಾಮೃತ ರೆಡಿ ಮಾಡೋಕ್ಕೆ ರೆಡಿ ಮಾಡ್ತಕ್ಕಂಥ ಡ್ರಮ್ ಅದು. ಮೂರನೇ ಟೀ ಆಯಿತು. ನೋಡಿ, ಈ ಥರ ಈ ನಮ್ಮ ಅಡಿಕೆ ಗಿಡದಲ್ಲಿ ಒಂದು ಸುಮಾರು ಒಂದು 4-5 ಗಿಡ ಅದೇ ಥರ ರೋಗಕ್ಕೆ ಒಳಗೊಂಡಿದೆ. ಅದಕ್ಕೆ ನಾವು ಬೇವಿನ ಹಿಂಡಿ, ಬೇವಿನ ಎಣ್ಣೆ ಸ್ಪ್ರೇ ಮಾಡಿದ್ದೀವಿ. ನೋಡೋಣ, ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ದಾರೆ. ಇದು ನಾಲ್ಕನೇ ಟೀ. ಅದಕ್ಕೆ ಟೀ ಇದು ಡ್ರಿಪ್ಪಿಗೆ ಎತ್ಕೊಂತಕ್ಕ ಸಬ್ ಲೈನ್ ಇದು.
ನೋಡಿ, ಇಲ್ಲಿ ಐದನೇ ಟೀಲಿ ನೀರು ಹೋಗ್ತಾ ಇದೆ ಆಲ್ರೆಡಿ. ಯಾವ ಥರ ನೀರಿದೆ ಅಂತ ನೋಡ್ಬೋದು. ಈಗ ನಿಮಗೆ ತೋರಿಸ್ತೀನಿ ನೋಡಿ. ಐದನೇ ಟೀಲಿ ಒಂದು ಗೇಟಲ್ಲಿ ಹೊಡೆದಿದ್ದೀನಿ. ಈಗ ಕ್ಯಾಪ್ ತೆಗೆದು ತೋರಿಸ್ತೀನಿ ನಿಮಗೆ ಯಾವ ಥರ ನೀರು ಬರುತ್ತೆ ಐದನೇ ಟೀಲಿ. ಸಮಯ 2:30 ಆಗಿದೆ. ನೋಡಿ, ಸಮಯ 2:30 ಆಗಿದೆ. 1.5 ಇಂಚು ಸರಾಗವಾಗಿ ಬರುತ್ತೆ, ಬಟ್ ಪ್ರೆಷರ್ ಇರಲ್ಲ ನಿಮಗೇನು. ಸೂರ್ಯ ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 2:30 ತನಕ, 2:30 3 ಗಂಟೆ ತನಕ ಒಂದು ಒಳ್ಳೆ ಪ್ರೆಷರಲ್ಲಿ ನೀರು ಬರುತ್ತೆ. ಅದಾದಮೇಲೆ ನೀರು ಬರುತ್ತೆ, ಬಟ್ ಪ್ರೆಷರ್ ಇರಲ್ಲ. ನೋಡಿ, ಇದು 2:30ರಲ್ಲಿ ನೀರು ಬರ್ತಕ್ಕಂಥದ್ದು. ಸುಮಾರು 1.5 ಇಂಚು ಬರ್ತಾಯಿದೆ, ಬಟ್ ಪ್ರೆಷರ್ ಅಷ್ಟೇ. ನೋಡಿ, ನೀರು ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ಕೃಷಿ ಭೂಮಿಲಿ ಸೋಲಾರ್ ಪಂಪ್ಸೆಟ್ ಅಳವಡಿಕೆಯಿಂದ ಯಾವ ಥರ ನೀರು ಬರ್ತಾ ಇದೆ ಅನ್ನೋದನ್ನು. ಇದೇ ರೀತಿ ನೀವು ಕೂಡ ನಿಮ್ಮ ಕೃಷಿಯಲ್ಲಿ ಸೋಲಾರ್ನ ಅಳವಡಿಸ್ಕೋಬೋದು. ಅಳವಡಿಸ್ಕೊಂಡು ನೀರನ್ನು ಹೊರತೆಗಿಬೋದು. ಆದಷ್ಟು ನೀವು ಸಬ್ಸಿಡೀಲಿ ಸೋಲಾರ್ನ ಅಳವಡಿಸ್ಕೊಳ್ಳೋ ಥರ ಮಾಡ್ಕೊಳ್ಳಿ, ಯಾಕೆಂದರೆ ಕಾಸ್ಟ್ ಕೂಡ ಕಮ್ಮಿ ಆಗುತ್ತೆ. ಇದೇ ಥರ ಹೆಚ್ಚಿನ ವೀಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡ್ಕೊಳ್ಳಿ. ಧನ್ಯವಾದಗಳು.